ವೀಕ್ಷಕರೇ, ಪ್ರತಿಯೊಂದು ದೇವರಿಗೂ ಬೇರೆ ಬೇರೆ ಸಂಖ್ಯೆಯ ಸುತ್ತಿನಲ್ಲಿ ಪ್ರದಕ್ಷಿಣೆಯನ್ನ ನಾವು ಹಾಕಬೇಕು. ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆಯನ್ನ ಹಾಕಬೇಕು, ಹಾಗೆ ಪ್ರದಕ್ಷಿಣೆಯನ್ನ ಹಾಕುವಾಗ ಯಾವ ಮಂತ್ರವನ್ನ ನಾವು ಪಠಿಸಬೇಕು ಅಂತ ಈ ಒಂದು ವಿಡಿಯೋದ ಮೂಲಕ ನಾವು ತಿಳಿದುಕೊಳ್ಳೋಣ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ದೇವರಿಗೆ ಪ್ರದಕ್ಷಿಣೆಯನ್ನ ಹಾಕುವಾಗ ಈ ಮಂತ್ರವನ್ನ ಹೇಳಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ಸರ್ವಾಣಿ ನಶ್ಯಂತ ಪ್ರದಕ್ಷಿಣೆ ಪದೇ ಪದೇ. ಈ ಶ್ಲೋಕದ ಅರ್ಥ, ನಾವು ತಿಳಿದು ತಿಳಿಯದೆಯೂ ಮಾಡಿದ ಪಾಪಗಳು ಮತ್ತು ಹಿಂದಿನ ಜನ್ಮಗಳ ಎಲ್ಲ ಪಾಪಗಳು ಪ್ರದಕ್ಷಿಣೆಯೊಂದಿಗೆ ನಾಶವಾಗಲಿ. ಇನ್ನು ದೇವರು ನಮಗೆ ಸರಿಯಾದ ದಾರಿಯಲ್ಲಿ ನಡೆಯುವಂತಹ ಬುದ್ಧಿಯನ್ನ ನೀಡಲಿ ಅಂತ ಈ ಶ್ಲೋಕದ ಅರ್ಥ. ಇವಾಗ ಯಾವ ದೇವರಿಗೆ ಎಷ್ಟು ಸುತ್ತನ್ನ ಹಾಕ್ಬೇಕು ಅಂತ ನೋಡೋಣ. ಸೂರ್ಯ ಸೂರ್ಯ ದೇವರಿಗೆ ಏಳು ಬಾರಿ ಪ್ರದಕ್ಷಿಣೆಯನ್ನ ಹಾಕಬೇಕು. ಗಣಪತಿ ಗಣಪತಿ ದೇವರಿಗೆ ನಾಲ್ಕು ಬಾರಿ ಪ್ರದಕ್ಷಿಣೆಯನ್ನ ಹಾಕಬೇಕು. ದುರ್ಗಾದೇವಿ ದುರ್ಗಾದೇವಿಗೆ ಒಂದೇ ಬಾರಿ ಪ್ರದಕ್ಷಿಣೆಯನ್ನ ಹಾಕಬೇಕು. ಹನುಮಂತ ದೇವರು ಹನುಮಂತನಿಗೆ ಮೂರು ಬಾರಿ ಪ್ರದಕ್ಷಿಣೆಯನ್ನ ಹಾಕಬೇಕು. ವಿಷ್ಣು ಮತ್ತು ವಿಷ್ಣುವಿನ ಅವತಾರ ವಿಷ್ಣು ಮತ್ತು ವಿಷ್ಣುವಿನ ಪುರುಷಾವತಾರಕ್ಕೆ ನಾಲ್ಕು ಸುತ್ತನ್ನ ಹಾಕಬೇಕು. ಶಿವ ಶಿವನಿಗೆ ಮಾತ್ರ ಅರ್ಧ ಪ್ರದಕ್ಷಿಣೆಯನ್ನೇ ಹಾಕಬೇಕು. ಅಂದರೆ ಅಭಿಷೇಕದ ನೀರು ಬರುವ ಸ್ಥಳದವರೆಗೆ ಮಾತ್ರ ಪ್ರದಕ್ಷಿಣೆಯನ್ನ ಹಾಕಬೇಕು.